ಬಿಜೆಪಿ ಕಾರ್ಯಕರ್ತರ ಹಾಗೂ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸುವುದು ಶಾಸಕನಾದ ನನ್ನ ಕರ್ತವ್ಯ. ನನ್ನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೂಂಡಾಗಿರಿಗೆ ಅವಕಾಶ ನೀಡುವುದಿಲ್ಲ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. honnavara ಪ್ರವಾಸಿ ಮಂದಿರಕ್ಕೆ ಆಗಮಿಸಿದ ವೇಳೆ ಉದ್ಯಮಿ ಜಿಜಿ ಶಂಕರ್ ಮತ್ತು ಸ್ಥಳೀಯರು ಕೆಲ ದಿನಗಳ ಹಿಂದೆ ಜಿಜಿ ಶಂಕರ್ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿಕೊಂಡ ಸ್ಥಳೀಯ ಪೊಲೀಸರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದಾಗ ಮಾತನಾಡಿದರು. ಸ್ಥಳೀಯ ಬೋಟಿಂಗ್ ವ್ಯವಹಾರಕ್ಕೆ ನಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಾವು ನಮ್ಮಿಂದಾದಷ್ಟು ಸಹಾಯ ಮಾಡಿದ್ದೇವೆ. ಗೂಂಡಾಗಿರಿ ನನ್ನ ಕ್ಷೇತ್ರದಲ್ಲಿ ಇಲ್ಲ ಎಂದು ನಾನು ತಿಳಿದಿದ್ದೆ. ಆದರೆ ಅದು ನನ್ನ ಕಾಲಡಿಗೆ ಬಂದು ನಿಂತಿದೆ. ಗೂಂಡಾಗಿರಿ ಮಾಡಿ ನನ್ನ ಕ್ಷೇತ್ರದಲ್ಲಿ ಉದ್ಯಮಿಯನ್ನ ಹೆದರಿಸಿ ಬೆದರಿಸಿ ಅವರ ವಿರುದ್ಧವೇ ಪ್ರಕರಣ ದಾಖಲಿಸಿರುವ ಪೊಲೀಸರು ಯಾರನ್ನ ಓಲೈಸಲು ಹೊರಟಿದ್ದಾರೆ, ಇದು ಸರಿಯಲ್ಲ ಎಂದು ಹೇಳಿದರು.
ಅಭಿಮಾನಿಗಳು ಭಾಳ ದೊಡ್ಡದಿದ್ದಾರೆ ಅವ್ರದ್ದು, ಶಂಕರಂದು. ಅವ್ರಿಗೂ ಹೇಳ್ತಾರೆ, ಸೌಹಾರ್ದ ರೀತಿಯಲ್ಲಿ ಬಗೆಹರಿಸೋಣ. ಹಾಂ, ನಿಮಗೂ ತೊಂದರೆ ಆಗಬಾರ್ದು ನಾಳೆ. ನಮಗೂ ಪದೇ ಪದೇ ಇಲ್ಲಿ ಬಂದು ಇದನ್ನು ಎದುರಿಸ್ಲಿಕ್ಕೆ ನಮಗೂ ಆಗೋದಿಲ್ಲ. ಇದರಿಂದ ಪಕ್ಷನೂ ಅಧಿಕಾರದಲ್ಲಿ ಇಲ್ಲ. ಅದ್ರೇನೀಗ ಮೊನ್ನೆ ಎಲ್ಲ ಮುಖ್ಯ ಚುನಾವಣೆ ಗೆದ್ದಿದ್ದರಿಂದ ಸುನಿಲ್ ನಾಯಕರು ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ಟಾರೆ.
ನಿಮ್ಮೆಲ್ಲ ಸಹಕಾರ ಮೇಲೆ
ಧೈರ್ಯ ಧೈರ್ಯ ಬಂದದೀಗ ನಮಗೆ. ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕಿದು, ತೆಗಿತೇವೆ.
ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ದಂಡುಪಾಳ್ಯದ ರಾಜಕೀಯ ನನ್ನ ಕ್ಷೇತ್ರದಲ್ಲಿ ನಡೆಯಲು ಬಿಡುವುದಿಲ್ಲ. ಯಾರದೋ ಮಾತು ಕೇಳಿ ಸುಳ್ಳು ಪ್ರಕರಣ ದಾಖಲಿಸುವ ಪೊಲೀಸರೇ ಹುಷಾರ್. ಇನ್ನು ನಾವು ಸುಮ್ಮನೆ ಇರುವುದಿಲ್ಲ. ಜನರನ್ನು ಸುಳ್ಳು ಕೇಸ್ ಮಾಡಿಸಿ ಕಿರಿಕಿರಿ ಮಾಡುವುದನ್ನ ಬಿಡಿ ಎಂದು ಎಚ್ಚರಿಕೆ ನೀಡಿದರು.
ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥದ್ದು, ಯಾವುದಾದ್ರು ಕ್ರಿಮಿನಲ್ ಬ್ಯಾಕ್ವರ್ಡ್ ಇರ್ತಕ್ಕಂಥ ವ್ಯಕ್ತಿಗೆ ಮಾಡ್ತಕ್ಕಂಥ ಟ್ರೀಟ್ಮೆಂಟನ್ನು ಜಿ ಶಂಕರ್ ಅವರು ಮಾಡುವಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮತ್ತು ಸಚಿವರಿಂದ ನಡೆದ ಅಂತಕ್ಕಂಥ ನೇರ ಆರೋಪ ಮಾಡ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಈಗಾಗಲೇ ಅನೇಕ ಬಾರಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ ಹುಡುಕಿ ಹುಡುಕಿ ಕೇಸ್ ಹಾಕುವಂಥ ಕೆಲಸ ಈಗ ಸಚಿವರು ಮಾಡ್ತಾ ಇದ್ದಾರೆ. ನಾನು ಐದು ವರ್ಷ ಶಾಸಕನಿಂದಲೇ ದಿನಕರ್ ಶೆಟ್ಟರು ಈಗೂ ಇದ್ದಾರೆ. ಹೊನ್ನಾವರದಲ್ಲಿ ನೀವೇ ಅವಲೋಕನ ಮಾಡಬೇಕು. ಕಳೆದ ಐದು ವರ್ಷದಲ್ಲಿ ನಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ಆಗಲಿಕ್ಕೆ ನಾವು ಕೊಟ್ಟಿಲ್ಲ. ನಾವು ಯಾವ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೂ ಕೇಸ್ ಹಾಕುವಂಥ ಕೆಲಸ ನಾವು ಮಾಡಿಲ್ಲ. ಯಾ ಇಂಥ ಹೊನ್ನಾವರದಲ್ಲಿ ಕೇವಲ honnavara ಅಲ್ಲ, ಭಟ್ಕಳ, ಗೇರ್ಸೊಪ್ಪ ಲೈನ್ನಲ್ಲಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ರೇತಿ ಹೊಡಿಲಿಕ್ಕೆ ಕಡಿಲ್ಲ, ಬಿಜೆಪಿ ಕಾರ್ಯಕರ್ತರು ರೇತಿ ಹೊಡೆದ್ರೆ ಐದೈದು ಬಾರಿ ಒಂದೂವರೆ ಒಂದೂವರೆ ಲಕ್ಷದಂತೆ ಇವತ್ತು ಬಹುತೇಕ ನೂರು ಬಿಜೆಪಿ ಕಾರ್ಯಕರ್ತರ ಮೇಲೆ ಗಾಡಿ ಡಿ ಎಂ ಜಿ ಕೊಡುವಂತ ಕೆಲಸ ಇವತ್ತಿನ ಸಚಿವರು ಮಾಡಿದ್ದಾರೆ. ನನ್ನ ಹತ್ರ ಮಾ ದಾಖಲೆಗಳಾದ ಬಿಡುಗಡೆ ಮಾಡ್ತೇನೆ. ಯಾಕಂದ್ರೆ ನಾನು ಶಾಸಕ ನೋಡಿದ್ರೆ ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ ರೀ. ದಿನಕರ್ ಶೆಟ್ಟರು ಇವತ್ತಿನವರೆಗೂ ಒಂದು ಯಾರಿಗೂ ಸಮಸ್ಯೆ ಮಾಡುವಂತ ಮಾಡಲ್ಲ. ಯಾಕೆ ನೀವು ಮಾಡ್ತಾ ಇದ್ದೀರಿ ಸಚಿವರೇ?
ಜನರಿಗೆ ಇವತ್ತು ತ್ರೀ not seven case ಆಗಿರ್ತಕ್ಕಂಥ ವ್ಯಕ್ತಿ ತಿರುಗಾಡ್ತಾ ಇದ್ದಾನೆ. ನಾನು ಉದಾಹರಣೆ ಕೊಡ್ತೇನೆ ಬೇಕಾದ್ರೆ. ತ್ರೀ not seven ಇವತ್ತು ಹಾಫ್ ಮರ್ಡರ್ ಕೇಸ್ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತು ರಾಜಾರೋಷವಾಗಿ ತಿರುಗಾಡ್ತಾನೆ. ಕಲ್ಲು ಕ್ವಾರಿ ಬಂದ್ ಮಾಡ್ತಕ್ಕಂಥದ್ದು ಸಚಿವರ ಕೆಲಸ ಎಂತ? ಅಭಿವೃದ್ಧಿ ಒಂದು ನೂರು ಮೀಟರ್ ರೋಡ್ ನಿಮ್ಮ ಹತ್ರ ಮಾಡ್ಲಿಕ್ಕೆ ಆಗಲ್ಲ ಇನ್ನು ಬಿಡಿ, ಅಭಿವೃದ್ಧಿ ಬಗ್ಗೆ ಮಾತು ಬಿಡಿ, ಅದ್ರ ಬಗ್ಗೆ ನಾವೇನು ಮಾತಾಡ್ಲಿಕ್ಕೆ ಬಯಸುವುದಿಲ್ಲ. ಆದ್ರೆ ನೀವು ಏನು ಕೊಡುವಂತ ಹೆರೆಸ್ಮೆಂಟ್ ಇದೆ ಜನರಿಗೆ, ನಿಜವಾಗ್ಲೂ ಇದು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಇವತ್ತು ನಿಜವಾಗ್ಲೂ ಕಷ್ಟದಲ್ಲಿರ್ತಕ್ಕಂಥದ್ದು. ಇವತ್ತು ಮಂಕಿ ಚುನಾವಣೆ ಇತ್ತು, ನೀವು ರೇತಿಗಳನ್ನ ಬಿಟ್ರಿ. ಚುನಾವಣೆ ಮುಗೀತು, ಚೆಕ್ ಪೋಸ್ಟ್ಗಳನ್ನ ಹಾಕಿ ಸ್ಟಾರ್ಟ್ ಮಾಡ್ರಿ, ಕೆಂಪು ಕಲ್ ಕ್ವಾರಿಗಳನ್ನ ಬಂದ್ ಮಾಡ್ಲಿ ಸ್ಟಾರ್ಟ್ ಮಾಡ್ರಿ, ರೆಕ್ಲರೇಷನ್ ಕ್ಲಬ್ಗಳನ್ನ ಬಂದ್ ಮಾಡ್ಲಿ ಸ್ಟಾ ಬಂದ್ ಮಾಡಿದ್ರಿ. ಅರೆ, ಇದು ಯಾವ ರೀತಿ ರಾಜಕಾರಣ ಸಚಿವರೇ ನಾನು ಕೇಳ್ತಾ ಇರೋದು ಅವರಿಗೆ.
ಉದ್ಯಮಿ ಜಿಜಿ ಶಂಕರ್ ಘಟನೆಯನ್ನ ವಿವರಿಸಿ, ನಾನು ನನ್ನ ಉದ್ಯಮ ನಡೆಸಿ ಬಂದವನು, ನನ್ನದು ಯಾವುದೇ ಅಪರಾಧಿಕ ಹಿನ್ನೆಲೆ ಇಲ್ಲ. ಇಸ್ಪೀಟ್, ಓಸಿ, ಕೋಳಿ ಅಂಕ, ಜೂಜು ನಡೆಸುವವನಲ್ಲ. ನನ್ನನ್ನು ಹತ್ತಿಕ್ಕುವ ಯತ್ನ ಮಾಡಲಾಗಿದೆ. ಬಿಜೆಪಿ ಕಾರ್ಯಕರ್ತರು ಉಸಿರುಗಟ್ಟುವ ಭಯದ ವಾತಾವರಣದಲ್ಲಿ ಇದ್ದಾರೆ ಎಂದು ಹೇಳಿದರು.
ಎಷ್ಟೋ ಜನ ಏನಾಗಿದೆ, ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಮುಂದಿನ ಐದು ವರ್ಷದ ಎಂಡ್ ಒಳಗೆ ಸಾಮಾನ್ಯ ಯಾರು ಇರಬಾರ್ದು, ಸಾಮಾನ್ಯ ಲೆವೆಲ್ ಜನ ಅಲ್ಲ. ಈಗ ನಮ್ಮದೇನು ಇಸ್ಪಿಟ್ಟು, ಜುಗಾರಿ, ಓಸಿ ಬಡ್ಡಿ, ಕೋಳಿ ಅಂಗಡಿ ಯಾವುದೂ ಇಲ್ಲದಕ್ಕಾಗಿ ಬೇರೆ ಯಾವ ರೀತಿಯಲ್ಲಿ ಹಿಡಿಲಿಕ್ಕಾಗಲಿಲ್ಲ. ಈ ಥರ ನುಸುಳುವಿಕೆ ಮಾಡಿ ನಮ್ಮ ನಡೀತದೆ. ಸುನಿಲ್ ನಾಯ್ಕರ ಬಗ್ಗೆ ಮಾತಾಡ್ಬೇಕು, ಈ ಕ್ಷೇತ್ರದಲ್ಲಿ ನಡೀತಾ ಇದೆಯಲ್ಲ ಈಗ, ಇದು ಕಡಿವಾಣ ಆಗಬೇಕಾಗ್ತದೆ.
ಹಲೋ, ಹಾಂ ಹೇಳು.
ಈ ಒಳ್ಳೊಳ್ಳೆ ಲೀಡರ್ನ ಹಿಡಿದು ಅವ್ರ ಮೇಲೆ ಈ ಥರ ಸುಳ್ಳು ಕೇಸು ಅದು ಇದನ್ನು ಹಾಕಿ ಅವ್ರನ್ನ ಅದುಮುವಂಥ ಕೆಲಸ ಆಗ್ತಾ ಇದೆ.
ಹಾಂ, ಹೇಗಿದ್ದಾರೆ ಡ್ಯಾಡಿ?
ಇದು ಆಗಬಾರ್ದು.
ಹ್ಞೂ, ಸ್ವಲ್ಪ Rest rest.
ಮಾಜಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ honnavara, ಬಿಜೆಪಿ ಮುಖಂಡ ಮಂಜುನಾಥ್ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ದೀಪಕ್ ನಾಯ್ಕ್ ಮಂಕಿ, ಉಮೇಶ್ ಮೇಸ್ತಾ ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಮಾವಿನ ಕುರುಬಾದ ದೋಸ್ತಿಗಳ ನಡುವೆ ನಡೆದ ಕುಸ್ತಿಯಲ್ಲಿ ಅವಳಿ ಕ್ಷೇತ್ರದ ಹಾಲಿ ಮಾಜಿ ಶಾಸಕರು ಎಂಟ್ರಿಯಾಗುವ ಮೂಲಕ ರಾಜಕೀಯ ಸ್ವರೂಪ ಪಡೆದುಕೊಂಡು ನೇರ ನೇರ ಆರೋಪಗಳು ಕೇಳಿಬಂದಿದ್ದು, ಘಟನೆ ಇನ್ಯಾವ ಹಂತಕ್ಕೆ ತಲುಪುತ್ತದೆ ಎನ್ನುವುದನ್ನು ಕಾದು ನೋಡಬೇಕಿದೆ. Nagaraj Naik, Nudisiri news, Honnavar.